News 5ಗೆ ಸ್ವಾಗತ. ನೀವು ನೋಡ್ತಿರುವ ದೃಶ್ಯ ಒಂದು ಪಾಳು ಬಿದ್ದಿರುವ ಮನೆಯಲ್ಲ, ಇದು ಬಂದು ಬಡವರ ಪಾಲಿಗೆ ವಿದ್ಯೆಯನ್ನ ಕಲಿಸುವ ದೇಗುಲದ ಕೊಠಡಿಗಳು. ಈ ಒಂದು ಸ್ಥಳ ಇರೋದು ಮಂಡ್ಯ ಜಿಲ್ಲೆಯ ನಾಗಮಂಗಲ ಪುರಸಭೆ ವ್ಯಾಪ್ತಿಗೆ ಸೇರಿದ ಗದ್ದೆಭುವನಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಕಟ್ಟಡದ ದುಸ್ಥಿತಿ. ಈ ಶಾಲೆಯಲ್ಲಿ ಕಡು ಬಡವರ 17 ಮಕ್ಕಳು ವಿದ್ಯೆಯನ್ನ ಕಲಿತಾ ಇದ್ದಾರೆ. ಈ ಶಾಲೆಯಲ್ಲಿ 1ನೇ ತರಗತಿಯಿಂದ 7ನೇ ತರಗತಿ ತನಕವೂ ಕೇವಲ 3 ಮಂದಿ ಶಿಕ್ಷಕರು ಮಾತ್ರ ಇದ್ದು, ಪಾಳು ಬಿದ್ದ ಶಾಲಾ ಕೊಠಡಿ ನೋಡಿದ್ರೆ ಅವರು ಸಹ ಪ್ರಾಣವನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಮಕ್ಕಳಿಗೆ ಪಾಠ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿರುವಂತೆ ತೋರ್ತಾ ಇದೆ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳು ಶಾಲಾ ಕೊಠಡಿಯಿಂದ ಹೊರಗೆ ಹೋದ್ರೆ ಎಲ್ಲಿ ಬಿರುಗಾಳಿ ಬಂದಾಗ ಕಬ್ಬಿಣದ ಸೀಟ್ನಲ್ಲಿ ತಗಡುಗಳು ಮಕ್ಕಳ ಮೇಲೆ ಬಿದ್ದರೆ ಮಕ್ಕಳು ಪ್ರಾಣವನ್ನು ಕಳೆದುಕೊಳ್ತಾರೋ ಅನ್ನೋ ಆತಂಕದಲ್ಲಿಯೇ ಶಿಕ್ಷಕರು ಇದ್ದಾರೆ. ನಾಗಮಂಗಲ ಪಟ್ಟಣದಿಂದ ಕೇವಲ 2 ಕಿಲೋಮೀಟರ್ ಅಂತರದಲ್ಲಿರುವ ಈ ಗದ್ದೆಭುವನಹಳ್ಳಿ ಸರ್ಕಾರಿ ಶಾಲಾ ಕಟ್ಟಡವು ಬಿದ್ದಿದ್ದು 3 ವರ್ಷಗಳಾಗಿದ್ದರೂ ಕೂಡ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಪುರಸಭಾ ಅಧಿಕಾರಿಗಳು ಇತ್ತ ಕಡೆ ಒಂದು ದಿನವೂ ಕೂಡ ಬಂದಿಲ್ಲ. ಈ ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಏನಾದರೂ ಹಾವು ನಾಯಿ ಕಚ್ಚಿದ್ರೆ ಈ ಶಾಲೆಯ ಶಿಕ್ಷಕರ ಮೇಲೆ ಅತಿ ಬೇಗನೆ ಅಧಿಕಾರಿಗಳು ಕ್ರಮಗಳನ್ನು ತೆಗೆದುಕೊಳ್ತಾರೆ. ಗದ್ದೆಭುವನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರುವ ಅಲ್ಲಿಯ ಮಕ್ಕಳ ಧೈರ್ಯವನ್ನ ಎಲ್ಲರೂ ಮೆಚ್ಚಲೇಬೇಕು. ಯಾಕಂದ್ರೆ ಆ ಮಕ್ಕಳ ಪೋಷಕರು ಕಡು ಬಡತನದಲ್ಲಿ ಜೀವನವನ್ನ ಮಾಡ್ತಿದ್ದಾರೆ. ಅತಿ ಹೆಚ್ಚು ಹಣವನ್ನು ಕೊಟ್ಟು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸೋದಕ್ಕೆ ಅವರ ಹತ್ರ ಅಷ್ಟೊಂದು ಹಣ ಇಲ್ಲ. ನಮ್ಮ ಮಕ್ಕಳು ನಮ್ಮ ಮನೆಯ ಮುಂದೆ ಇರುವ ಸರ್ಕಾರಿ ಶಾಲೆಯಲ್ಲಿ ವಿದ್ಯೆಯನ್ನು ಕಲಿಯೋದಕ್ಕೆ ಪಾಳು ಬಿದ್ದ ಶಾಲೆಗೆ ಕೂಡ ಅವರನ್ನ ಸೇರಿಸಿದ್ದಾರೆ. ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಮತ್ತು ಸದಸ್ಯರು ಸಾಕಷ್ಟು ಬಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿಯನ್ನು ನೀಡಿದ್ರೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗದ್ದೆಭುವನಹಳ್ಳಿ ಗ್ರಾಮದ ಶಾಲೆಯ ಕಟ್ಟಡದ ಬಗ್ಗೆ ತುಂಬಾ ನಿರ್ಲಕ್ಷ್ಯ ಧೋರಣೆ ಮಾಡ್ತಿದ್ದಾರೆ ಅಂತ ಗ್ರಾಮದ ಯೋಗೇಶ್ ಆರೋಪವನ್ನು ಮಾಡ್ತಿದ್ದಾರೆ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲ ತಾಲೂಕು ತುಂಬಾ ಅಭಿವೃದ್ಧಿಯಾಗಿದೆ. ಈ ಭಾಗದಲ್ಲಿ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರ ಸ್ವಕ್ಷೇತ್ರದಲ್ಲಿ ಇಂತಹ ಪಾಳು ಬಿದ್ದ ಶಾಲೆಯಲ್ಲಿ ಬಡ ರೈತರ ಮಕ್ಕಳು ಪಾಠವನ್ನ ಕಲಿಯಲು ಹೋಗಿ ಪ್ರಾಣವನ್ನ ಕಳೆದುಕೊಳ್ಳುವ ಸ್ಥಿತಿಯಲ್ಲಿ ಗದ್ದೆಭುವನಹಳ್ಳಿ ಸರ್ಕಾರಿ ಶಾಲೆ ಇದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ಶಿಕ್ಷಣ ಇಲಾಖೆ ಸಾಕಷ್ಟು ಅನುದಾನವನ್ನು ನೀಡಿದರೂ ಸಹ ಎಲ್ಲಿಗೆ ತಲುಪಬೇಕೋ ಅಲ್ಲಿಗೆ ತಲುಪ್ತಾ ಇಲ್ಲ. ಆ ಸ್ಥಿತಿಯಲ್ಲಿ ಈ ಗದ್ದೆಭುವನಹಳ್ಳಿ ಸರ್ಕಾರಿ ಶಾಲೆಯ ಪಾಳು ಬಿದ್ದ ಕಟ್ಟಡವೇ. ಇನ್ಮುಂದಾದರೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಪಾಳು ಬಿದ್ದ ಕಟ್ಟಡವನ್ನ ದುರಸ್ತಿ ಮಾಡಿ ಶಾಲೆಯ ಸುತ್ತ ತಡೆಗೋಡೆ ನಿರ್ಮಾಣ ಮಾಡಿ ಗದ್ದೆಭುವನಹಳ್ಳಿ ಶಾಲೆಯನ್ನು ಅಭಿವೃದ್ಧಿ ಮಾಡ್ತಾರಾ ಕಾದ್ ನೋಡಬೇಕಿದೆ. BH Ravi, News 5, Nagamangala.
ನಮ್ಮ ಹೆಸರು ಯೋಗೇಶ್, ಗದ್ದೆಬೊಮ್ಮನಹಳ್ಳಿ ಗ್ರಾಮಸ್ಥರು. ಗದ್ದೆಬೊಮ್ಮನಹಳ್ಳಿ ಗ್ರಾಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಈ ತೀರಾ ಶಿಥಿಲಗೊಂಡು 3 ವರ್ಷದಿಂದ ಅಲ್ಲೇ ಬಿದ್ದಿದೆ. ಇಲ್ಲಿ ಯಾರು BO ಅಧಿಕಾರಿಗಳು, ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ. ಪುರಸಭೆ ಅಧಿಕಾರಿ ಇದು 21ನೇ ವಾರ್ಡ್, ಗದ್ದೆಬೊಮ್ಮನಹಳ್ಳಿ ಗ್ರಾಮಸ್ಥ 21ನೇ ವಾರ್ಡ್ ಸೇರ್ಕೊಂಡು ಪುರಸಭೆ ಅಧಿಕಾರಿಗಳು ಯಾರು ಬಂದಿಲ್ಲ. ಇಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಿ ಸ್ಕೂಲ್ ಹುಡುಗರಿಗೆ ತೊಂದರೆ ಆಗ್ತಾ ಇರೋದ್ರಿಂದ ನಾವು ಸೇರ್ಸೋಕ್ಕಾಗ್ತಿರೋದಕ್ಕೆ ಇಲ್ಲಿ ಮುಂದಿನ ಅಧಿಕಾರಿಗಳು ಬಂದಿದೆ ಕ್ರಮಗಳು. BO ಅಧಿಕಾರಿಗಳಿಗೆ ಅಲ್ಲಿ 3 ವರ್ಷದಿಂದ ಲೆಟರ್ ಕೊಟ್ಟಿದ್ದೀವಿ, ಯಾರು ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದಿಲ್ಲ. ಇಲ್ಲಿ ಸಚಿವರು ಶಿವರಾಜ ಸ್ವಾಮಿ ಸಚಿವರು ಇಲ್ಲೂ ಯಾರು ಬಂದಿಲ್ಲ. ಇವರು ಮುಂದಿನ ಇದು ಈ ಸ್ಕೂಲ್ ಬಗ್ಗೆ ಕ್ರಮ ವಹಿಸಬೇಕಾಗಿ ನಮ್ಮಲ್ಲಿ ವಿನಂತಿ.
ಅಧಿಕಾರಿಗಳು ಏನಂದ್ರೆ BO ಅಧಿಕಾರಿ ಕಚೇರಿ ಮುಂದೆ ಬಂದು ಪ್ರತಿಭಟನೆ ಮಾಡಬೇಕಾದ ಗದ್ದೆಬನಹಳ್ಳಿ ಗ್ರಾಮಸ್ಥರಿಂದ ಮನವಿ.